ಸೊ ಹಾಯ್, ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು 29ನೇ ತಾರೀಕು Bigboss season 11 ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ. ಈ ಸಲ Bigboss ಸೀಸನ್ 11ಗೆ ಯಾರ್ಯಾರು ಬರ್ತಾರೆ, ಸೊ ಯಾರ್ಯಾರು ಬಂದ್ರು ಚೆನ್ನಾಗಿರುತ್ತೆ, ಯಾರ್ಯಾರು ಬರಬೇಕು, ಏನಪ್ಪ ಇವನೇ ಹೇಳಕ್ಕೆ ಇವನೇ ಡಿಸೈಡ್ ಮಾಡ್ತಾವನೆ ಅಂತ ಅನ್ಕೊಂಬಿಡಿ. ಸೊ ನಾನು ನೋಡಿರೋ ಪ್ರಕಾರ, ಮೀಡಿಯಾ ಸೋಷಿಯಲ್ ಮೀಡಿಯಾ ಪ್ರಕಾರ ಇವ್ರು ಬಂದ್ರೆ ಚೆನ್ನಾಗಿರುತ್ತೆ, ಇವ್ರು ಬಂದಿಲ್ಲ ಅಂದ್ರೆ ಚೆನ್ನಾಗಿರುತ್ತೆ, ಇವ್ರು ಬರಲೇಬಾರ್ದು, ಇವ್ರು ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಇದರಲ್ಲಿ, ಆಮೇಲೆ ಸಮಾಜಕ್ಕೆ ಏನೇನು ಒಳ್ಳೆ ಕೆಲಸಗಳಾಗುತ್ತೆ, ಅವ್ರನ್ನ ಒಂದು ನಾವು ನೋಡೋದ್ರಿಂದನೂ ನಮ್ಗೇನಾದ್ರು ಯೂಸ್ ಆಗಬೇಕು. ಸೊ ಅಂಥವ್ರು ಯಾರ್ಯಾರು ಬರಬೇಕು ಅನ್ನೋದನ್ನ ನೋಡೋಣ. ಸೊ ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ karnatakamadhyama ಯೂಟ್ಯೂಬ್ ಚಾನಲ್. ಇದೇ ತಿಂಗಳು 29ನೇ ತಾರೀಕು Bigboss season 11 ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ. ತುಂಬಾ ಜನ ಆಲ್ಮೋಸ್ಟ್ ಎಲ್ಲರೂ ಈ ಬಿಗ್ ಬಾಸ್ಗೆ ಕಾಯ್ತಾ ಇದ್ದೀರಾ. ಸೊ ಲಾಸ್ಟ್ ಸೀಸನ್ ಕೂಡ ಒಂದು ಒಳ್ಳೆ ಗ್ರ್ಯಾಂಡ್ ಸಕ್ಸಸ್ನ ನೀವು ನೋಡಿದೀರಾ, ನಾವು ಎಂಟರ್ಟೈನ್ಮೆಂಟ್ ತಗೊಂಡಿದೀವಿ. ಸೊ ಈ ಸಲ Bigboss ಸೀಸನ್ 11ಗೆ ಯಾರ್ಯಾರು ಬರ್ತಾರೆ ಅನ್ನೋದೇ ಕುತೂಹಲ ಆಗ್ಬಿಟ್ಟಿದೆ. ಸೊ ಯಾರ್ಯಾರು ಬಂದ್ರು ಚೆನ್ನಾಗಿರುತ್ತೆ, ಯಾರ್ಯಾರು ಬರಬೇಕು. ಸೊ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನಡೀತಿರೋಂಥ ಕಾರ್ಯಗಳು, ನಡೀತಿರೋಂಥ ಟ್ರೋಲರ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಏನೇನು ನಡೀತಾ ಇದೆ, ಏನೇನು ಬರ್ತಾ ಇದೆ ಬಲ್ಲ ಮೂಲಗಳ ಪ್ರಕಾರ. ಸೊ ಯಾರ್ಯಾರು ಬರ್ಬೋದು ಈ ಸಲ Bigboss ಸೀಸನ್ 11 ಅಲ್ಲಿ ಅಂತ ನಾವು ನೋಡೋಣ. ಸೊ ಇದು ಏನಪ್ಪ ಇವನೇ ಹೇಳಕ್ಕೆ ಇವನೇ ಡಿಸೈಡ್ ಮಾಡ್ತಾವನೆ ಅಂತ ಅನ್ಕೊಂಬಿಡಿ. ಸೊ ನಾನು ನೋಡಿರೋ ಪ್ರಕಾರ, ಮೀಡಿಯಾ ಸೋಷಿಯಲ್ ಮೀಡಿಯಾ ಪ್ರಕಾರ ಇವ್ರು ಬಂದ್ರೆ ಚೆನ್ನಾಗಿರುತ್ತೆ, ಇವ್ರು ಬಂದಿಲ್ಲ ಅಂದ್ರೆ ಚೆನ್ನಾಗಿರುತ್ತೆ, ಇವ್ರು ಬರಲೇಬಾರ್ದು ಅನ್ನೋರು ಇದ್ದಾರೆ. ಇವ್ರು ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಇದರಲ್ಲಿ, ಆಮೇಲೆ ಸಮಾಜಕ್ಕೆ ಏನೇನು ಒಳ್ಳೆ ಕೆಲಸಗಳಾಗುತ್ತೆ, ಅವ್ರನ್ನ ಒಂದು ನಾವು ನೋಡೋದ್ರಿಂದನೂ ಅವ್ರು ನಮ್ಗೇನಾದ್ರು ಯೂಸ್ ಆಗ್ಬೇಕು. ಸೊ ಅಂಥವ್ರು ಯಾರ್ಯಾರು ಬರಬೇಕು ಅನ್ನೋದನ್ನ ನೋಡೋಣ. ಸೊ ಬಲ್ಲ ಮೂಲಗಳ ಪ್ರಕಾರ ಹೇಳೋದಾದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಸ್ಗಳು ಬಂದಿರೋ ಪ್ರಕಾರ ಹೇಳೋದಾದ್ರೆ, ಮೊದಲು ನನಗೆ ಇದು ಈ ಹೆಸರು ಬಂದು ಯಾವುದೇ ಸೀಸನ್ ಆಗಲಿ ಇವ್ರ ಹೆಸರು ಬಂದೇ ಬರುತ್ತೆ. ಯಾರಪ್ಪ ಅಂತಂದ್ರೆ ಎಸ್ ನಾರಾಯಣ ಅವ್ರ ಮಗ ಪಂಕಜ್. ಸೊ ನೀವು ನೋಡಿರ್ಬೋದು, ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಒಳ್ಳೆ ಕ್ರಿಕೆಟರ್, ಯಾವ ಕ್ರಿಕೆಟರ್ಗೂ ಸರಿಸಾಟಿ ಇಲ್ಲ ಅನ್ನೋ ತರ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಸೊ ಪಂಕಜ್ ನಾರಾಯಣ್ ಅವರು ಕೂಡ ಈ ಸೀಸನ್ಗೆ ಬರುವಂತಹ ಸಾಧ್ಯತೆ ಇದೆ ಅಂತ ಈ ಸೀಸನ್ 11 ಅಲ್ಲೂ ಕೂಡ ಜನಗಳು ಹೇಳ್ತಾ ಇದ್ದಾರೆ. ಬಂದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಎಂಟರ್ಟೈನ್ಮೆಂಟ್, ಅವರು ಒಳ್ಳೆ great artist actually. So S Narayan ಅಂತ ಹೇಳಿದ ತಕ್ಷಣ ಅಂತ ಲೆಜೆಂಡ್ರಿ ಡೈರೆಕ್ಟ್ರು ಮಗ ಆಗಿರೋಂಥವ್ರಿಗೆ ಒಳ್ಳೆ ಟ್ಯಾಲೆಂಟ್ ಇದ್ದೇ ಇರುತ್ತೆ. ಸೊ ಈ ಒಂದು ಸೀಸನ್ಗೆ ಬಂದ್ರೆ ಎಲ್ಲರನ್ನೂ ಎಂಟರ್ಟೈನ್ಮೆಂಟ್ ಮಾಡ್ಬೋದು. ಅದು ಬಿಟ್ರೆ ಗೌತಮಿ ಜಾಧವ್ ಅಂದ್ಬಿಟ್ಟು ಒಬ್ರು ಸೀರಿಯಲ್ ಆರ್ಟಿಸ್ಟ್, ನೀವು ನೋಡಿರ್ಬೋದು, ಸತ್ಯ ಸೀರಿಯಲ್ ನೋಡಿರ್ಬೋದು. ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡು ರಗಡಗೆ ಫುಲ್ ಹೀರೋಯಿಸಮ್ ಅಲ್ಲಿ ಗೌತಮಿ ಜಾಧವ್ ಅವರು ಒಂದು 90% ಬರಬಹುದು ಈ Bigboss ಸೀಸನ್ 11ಗೆ ಅಂತ ಬಲ್ಲ ಮೂಲಗಳು ಹೇಳ್ತಾ ಇದೆ. ನೋಡೋಣ, ಬಂದ್ರು ಚೆನ್ನಾಗಿರುತ್ತೆ. ಅವ್ರನ್ನ ಒಂದು ಶೇಡಲ್ಲಿ ನೋಡಿರ್ತೀರಾ, ಸೊ ಅಂದ್ರೆ ಹೀರೋ ಶೇಡಲ್ಲಿ ನೋಡಿರ್ತೀರಾ, ಅವರ ಸೈಡ್ ಆಫ್ ಸ್ಟೋರಿ ಏನಿದೆ ಸೊ ಅದು ನೋಡ್ಬೋದು, ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಮೂರನೇ ಕಂಟೆಸ್ಟೆಂಟ್ ಯಾರು ಬರ್ಬೋದು ಅಂತ ಹೇಳೋದಾದ್ರೆ, ಕಲರ್ಸ್ ಕನ್ನಡದಲ್ಲಿ ಎಲ್ಲಾರ ಮನೆಯಲ್ಲೂ ಈ realityshow ಬಂದೇ ಬರುತ್ತೆ. ಯಾವ್ದಪ್ಪ? ಗಿಚ್ಚಿ ಗಿಲಿಗಿಲಿ. ಗಿಚ್ಚಿ ಗಿಲಿಗಿಲಿಲಿ ಯಾರೇ ಕಂಟೆಸ್ಟೆಂಟ್ ಬಂದ್ರು ಕೂಡ bigboss ಅಲ್ಲಿ ಎಂಟರ್ಟೈನ್ಮೆಂಟ್ಗೆ ಬರಾನೇ ಇರಲ್ಲ. ಸೊ ಅಂಥದ್ರಲ್ಲೂ ಚಂದ್ರಪ್ರಭಾ ಬಂದ್ರೆ ಯಾವ ತರ ಇರುತ್ತೆ? ಸೊ ಆಲ್ಮೋಸ್ಟ್ 99% ಚಂದ್ರಪ್ರಭಾ ಬರ್ಬಹುದು. ಬಂದ್ರೆ ಅಂತೂ ಸೂಪರ್ ಆಗಿರುತ್ತೆ. ಈ ಸೀಸನ್ ಅಂತೂ ಚಿಂದಿ ಉಡಾಯಿಸ್ಬೋದು ಅಂತ ಹೇಳಕ್ಕಾಗುತ್ತೆ. ಸೊ ಚಂದ್ರಪ್ರಭಾ ಅವರ ಸೈಡ್ ಆಫ್ ಸ್ಟೋರಿ ನೀವು ನೋಡಿರೋ ಪ್ರಕಾರ ಬರೀ ಆನ್ ಸ್ಟೇಜ್ ನಗದ್ನ ಮಾತ್ರ ನೋಡಿದ್ರ, ನಗ್ಸದ್ನ ಮಾತ್ರ ನೋಡಿದ್ರ. ಸೊ ಅವರ ಹಿಂದಿನ ಕತೆಗಳೇನಿದೆ, ಸೊ ಅವ್ರು ಎಷ್ಟು ಎಮೋಷನಲ್ ಆಗಿದ್ದಾರೆ ಅಂತ ನಾವು ನೋಡ್ಬೋದು. ನಾವು ಈ ಸಲ ನೋಡೋಣ, ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಆಕ್ಚುಲಿ. ಅದ್ ಬಿಟ್ರೆ ಎವ್ರಿ ಸೀಸನ್ ಸ್ಟಾರ್ಟ್ ಆಗೋಕ್ ಮುಂಚೆ ಒಂದು ಕಾಂಟ್ರವರ್ಸಿಗಳು ಕ್ರಿಯೇಟ್ ಆಗ್ಬಿಡುತ್ತೆ. ಸ್ವಲ್ಪ ಸ್ಟೋರಿಗಳು ಇರ್ಬೋದು, ಕ್ರಿಯೇಟರ್ಸ್ ಇರ್ಬೋದು. ಸೊ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ bigboss ಸೀಸನ್ ಹತ್ರ ಬಂದಂಗೆ. ಸೊ ಅಂಥದ್ರಲ್ಲೇ ಕಾಂಟ್ರವರ್ಸಿಲಿ ಒಬ್ರು ಹೆಸರಿದೆ. ಹೆಸರಂದ್ರೆ ಕಪಲ್ಸ್ ವರುಣ್ ಆರಾಧ್ಯ ಮತ್ತೆ ವರ್ಷಾ ಕಾವೇರಿ. ಅವರಿಬ್ರು bigboss ಸೀಸನ್ ಹತ್ರ ಬರ್ತಾ ಇದ್ದಂಗೆ ಇವರು ಕಾಂಟ್ರವರ್ಸಿಗಳನ್ನ ಕ್ರಿಯೇಟ್ ಮಾಡ್ತಾರೆ ಅಂತ ಜನಗಳು ಅನ್ಕೊಂಡಿದ್ದಾರೆ, ಟ್ರೋಲರ್ಸ್ಗಳು ಟ್ರೋಲ್ ಮಾಡ್ತಾ ಇರ್ತಾರೆ. ಸೊ ಅಂಥದ್ರಲ್ಲೂ ಇವರಿಬ್ರು ಬರಬಹುದು ಅಂತ ಈ ಸೀಸನ್ ಅಲ್ಲೂ ಕೂಡ ಮಾತುಕತೆ ಇದೆ. ಅಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ನ್ಯೂಸ್ ಬರ್ತಾ ಇದೆ. ಸೊ ಇವರಿಬ್ರು ಬರಬಹುದು. ಅದ್ ಬಿಟ್ರೆ ಸೊ ಮಾಧ್ಯಮದ ಲೋಕದಲ್ಲಿ ಯಾರು ಬರ್ಬೋದು, ಮಾಧ್ಯಮದ ಆಂಕರ್ಸ್ ಯಾರು ಬರ್ಬೋದು? ಸೊ ಈಗಿನ ಟ್ರೆಂಡಿಂಗ್ ನಮ್ಮ ಡಿ ಬಾಸ್ ಅವರ ಕಾಂಟ್ರವರ್ಸಿಯಿಂದ ಹೆಸರು ಆಗಿರುವಂತಹ ಅಜಿತ್ ಹನುಮಕ್ಕನವರ್ ರವರು ಕೂಡ ಈ ಸೀಸನ್ಗೆ ಬರಬಹುದು. ನೋಡೋಣ, ಬಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಾವು ಆನ್ ಸ್ಕ್ರೀನ್ ನೋಡಿರ್ತೀವಿ ಮೀಡಿಯಾ ಚಾನಲಲ್ಲಿ. ಸೊ ಮೀಡಿಯಾದಲ್ಲಿ ಅವರು ವಾಯ್ಸ್ ರೈಸ್ ಮಾಡಿ ಮಾತಾಡಿರೋದನ್ನ ನಾವು ನೋಡಿರ್ತೀವಿ. ಆದ್ರೆ ಹಿಂದಿನ ಬ್ಯಾಕ್ ಲೈಫ್ ಅವ್ರ ಸ್ಟೋರಿ ಏನಿದೆ ಅನ್ನೋದನ್ನ ನಾವು bigboss in case Bigboss ಬಂದ್ರೆ ನಾವು ನೋಡ್ಬೋದು. ಅದೇ ತರ ಇನ್ನೊಂದು TV anchor journalist ಕೂಡ ಜೈ ಪ್ರಕಾಶ್ ಶೆಟ್ಟಿ, ಕುಂಟೆಬಿಲ್ಲೆ ಅಂದಿದ ತಕ್ಷಣ ನೆನಪಾಗುತ್ತೆ ಅವರ ದರ್ಶನ್ ಡಿಬಾಸ್ ಅವರ ಒಂದು ಕಾಂಟ್ರವರ್ಸಿ ಕುಂಟೆಬಿಲ್ಲೆ ಶೆಡ್ಗಳು ಕುಂಟೆಬಿಲ್ಲೆ ಆಡೋಣ ಅಂತ ಹೇಳಿ ಫೇಮಸ್ ಆದಂತವ್ರು ಜೈ ಪ್ರಕಾಶ್ ಶೆಟ್ಟಿ. ಇವರು ಕೂಡ ಈ bigboss ಸೀಸನ್ 11ಗೆ ಬರಬಹುದು. ಸೊ ಅದಾದ್ಮೇಲೆ ಇನ್ನೊಂದು ಇಷ್ಟು ಕ್ಯಾಟಗರಿ ಆದ್ಮೇಲೆ ಇನ್ನೊಂದು ಸಿಂಗರ್ ಕ್ಯಾಟಗರಿ ಅಂತ ನಾವು ನೋಡಿದೀವಿ ಆಲ್ರೆಡಿ. ಚಂದನ್ ಶೆಟ್ಟಿ ಅವ್ರು ಬಂದಿದ್ರು, ನವೀನ್ ಸಜ್ಜಿ ಅವ್ರು ಬಂದಿದ್ರು. ಇದೇ ರೀತಿ ಸಿಂಗರ್ ಒಬ್ರು ಇರಲೇಬೇಕು ಅಂದ್ಬಿಟ್ಟು ಒಂದು ಕ್ಯಾಟಗರಿ ಹಾಕೇ ಹಾಕ್ತಾರೆ ಕಾಮನ್ ಆಗಿ. ಸೊ ಅದರಲ್ಲಿ ಈ ಸಲ ಸೆಲೆಕ್ಷನ್ ಆಗಿರುವಂತವ್ರು ಆಗಿರ್ಬೋದೇನೋ ಆಶಾ ಭಟ್ ಅವರು. ನೀವು ನೋಡಿರ್ಬೋದು ಸರಿಗಮಪದಲ್ಲೆಲ್ಲ ಒಳ್ಳೆ ಕ್ಯೂಟ್ ಆಗಿ ಸಿಂಗಿಂಗ್ ಮಾಡ್ತಿರೋಂಥವ್ರು, ಸಖತ್ತಾಗಿ ಹಾಡ್ತಾರೆ ಕೂಡ. ಸೊ ಅವ್ರು ಕೂಡ ಬರ್ಬೋದು ಈ ಒಂದು bigboss ಸೀಸನ್ 11ಗೆ ಆಶಾ ಭಟ್ ಅವರು. ಸೊ ಬಂದ್ರೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ತುಂಬಾ ಚೆನ್ನಾಗಿರುತ್ತೆ. ಸೊ ಸರಿಗಮದಲ್ಲಿ ಒಳ್ಳೆ ಕಂಟೆಂಟ್ಸ್ ಕೊಡ್ತಿದ್ರು ಅವರು. ಸರಿಗಮಪದಲ್ಲಿ ಅವ್ರನ್ನ ಸಿಂಗಿಂಗ್ ಗಿಂತ ಜಾಸ್ತಿ ಫನ್ ಕ್ಯಾರೆಕ್ಟರ್ ಅಲ್ಲಿ ನೋಡಿರ್ಬೋದು, ನಾವು ನೋಡಿದೀವಿ ಆಲ್ರೆಡಿ ಅಂತದಕ್ಕೆ ಬಳಸ್ಕೊಂತಾ ಇದ್ರು. ಸೊ ಫನ್ನಲ್ಲಿ ಅವರು ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಹಾಗೆ ಸಿಂಗಿಂಗ್ ಅಲ್ಲಿ ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟೆ ಕೊಡ್ತಾರೆ. ಸೊ ಅದ್ರ ಜೊತೆಗೆ ಸೋಷಿಯಲ್ ಮೀಡಿಯಾ ಅಂತ ತಗೊಂಡ್ರೆ ಆ ಕ್ಯಾಟಗರಿಲಿ ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಾರಪ್ಪ ಇನ್ಫ್ಲೂಯೆನ್ಸರ್ಸ್ಗಳಿದ್ದಾರೆ, ಫೇಮಸ್ ಆಗಿರೋದಾರೆ ಅಂತ ಅಂದ್ರೆ ಮುಕ್ಲೆಪ್ಪ ಅವರು ಕೂಡ ಈ ಒಂದು ಸೀಸನ್ 11ಗೆ ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಬಂದ್ರೆ ಚೆನ್ನಾಗಿರುತ್ತೆ. ಸೊ ಅವರ ಫನ್ನಿ ಕ್ಯಾರೆಕ್ಟರ್, ಫನ್ನಿ ಕಂಟೆಂಟ್ಸ್ಗಳ ಮುಖಾಂತರ ಇಲ್ಲೂ ಕೂಡ ಎಂಟರ್ಟೈನ್ಮೆಂಟ್ ನ ಕೊಡ್ಬೋದು bigboss 11 ಅಲ್ಲಿ. ಅದೇ ಕ್ಯಾಟಗರಿಯಲ್ಲಿ ಪ್ರ್ಯಾಂಕ್ ಕನ್ನಡಿಗ ಅಂತ ಇತ್ತೀಚೆಗೆ ಅವರು ಫೇಮಸ್ ಆಗಿರುವಂತವ್ರು, ಗೊಂಬೆ ವೇಷ ಹಾಕೊಂಡು, ಗೊಂಬೆ ತರ ಅಂದ್ರೆ ಗೊಂಬೆ ವೇಷ ಯೆಲ್ಲೋ ಕಲರ್ ಹಾಕೊಂಡು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ.
ಸೊ ಅವರು ಕೂಡ ಈ bigboss season 11ಗೆ ಬರಬೇಕು ಅಂತ ತುಂಬಾ ಕಂಟೆಂಟ್ಗಳನ್ನ ಮಾಡಿ ಮಾಡಿ ಹಾಕಿ ತುಂಬಾ ಕಷ್ಟ ಪಡ್ತಿದ್ದಾರೆ. ಬಡವ್ರ ಮಕ್ಕಳು ಬೆಳಿಬೇಕು, ಅದಕ್ಕೋಸ್ಕರ ಅವ್ರು ಬಂದ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಬಡವ್ರ ಮಕ್ಕಳು ಬೆಳಿಲೇಬೇಕು. Bigboss ಬಂದ್ರೆ ಒಳ್ಳೆ ವೇದಿಕೆ ಇದು, ಅವ್ರಿಗೆ ಗ್ರೋ ಆಗ್ತಾರೆ. ಅದೇ ರೀತಿ ಬೇರೆ ಬಡವ್ರ ಮಕ್ಕಳು ಕೂಡ ಬಂದೇ ಬರ್ತಾರೆ. ಸೊ ಇನ್ನೊಂದು ಕ್ಯಾಟಗರಿ ಅಂದ್ರೆ ಪ್ರತಿ ಸೀಸನ್ ಅಲ್ಲೂ ನಾವು ನೋಡಿರೋ ಪ್ರಕಾರ ಸೀನಿಯರ್ ಆರ್ಟಿಸ್ಟ್ಗಳು ಒಂದು ಕ್ಯಾಟಗರಿಯಲ್ಲಿ ಬಂದೇ ಬರ್ತಾರೆ. ಸೀನಿಯರ್ ಆರ್ಟಿಸ್ಟ್ ಯಾರು ಒಬ್ರು ಇದ್ದೇ ಇರ್ತಾರೆ, ಶ್ರುತಿ ಅವರಾಗಿರ್ಬೋದು. ಸೊ ಹಾಗೆ ತುಂಬಾ ಜನ ಬಂದಿದ್ದಾರೆ ಆಲ್ರೆಡಿ ಸೀನಿಯರ್ ಕ್ಯಾಟಗರಿಯಲ್ಲಿ. ಸೊ ಅದೇ ರೀತಿ ಸೊ ಈ ಸಲ ಪ್ರೇಮ ಅವರು ಬರ್ಬೋದು. ನೋಡಿರ್ತೀರಾ ಓಂ ಸಿನಿಮಾ, ತುಂಬಾ ಸಿನಿಮಾಗಳು ಸಕ್ಸಸ್ಫುಲ್ ಆಗಿ ಕಂಡಿರುವಂತದ್ದು. ಪ್ರೇಮ್ ಅವರು ಬರ್ಬೋದು. ಅದೇ ಇದರಲ್ಲಿ ಅನುಪ್ರಭಾಕರ್ ಅವರು ಕೂಡ ಬರ್ಬೋದು. ಹೇಳಕ್ಕಾಗಲ್ಲ, ಇಬ್ರಲ್ಲಿ ಒಬ್ರು ಬರ್ಬೋದು ಅಥವಾ ಇಬ್ರು ಬರ್ಬೋದು. ಇಬ್ರು ಬಂದ್ರಂತೂ ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇರುತ್ತೆ. ಯಾಕಂದ್ರೆ ಇಂಡಸ್ಟ್ರಿಯನ್ನ ತುಂಬಾ ಚೆನ್ನಾಗಿ ಬೆಳೆಸಿದಂತವ್ರು ಅವರಿಬ್ರು ಕಲಾವಿದರು. ಸೊ ಬಂದ್ರೆ ಎಂಟರ್ಟೈನ್ಮೆಂಟ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡೋಣ, ಅವರಿಬ್ರು ಬಂದ್ರು ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಕ್ಯಾಟಗರಿಯಲ್ಲಿ, ಸೀರಿಯಲ್ ಕ್ಯಾಟಗರಿಯಲ್ಲಿ ಶರ್ಮಿತಾ ಗೌಡ ಅಂದ್ಬಿಟ್ಟು ಇತ್ತೀಚೆಗೆ ಸೀರಿಯಲ್ಸ್ ಅಲ್ಲಿ ಕಾಣಿಸ್ಕೊಂತಾ ಇದ್ದಾರೆ. ಅವರು ಕೂಡ ಫೇಮಸ್ ಆಗಿರುವಂತವ್ರು. ಶರ್ಮಿತಾ ಗೌಡ ಅವರು ಬರ್ಬೋದು. ಬಂದ್ರೆ ಇದೇ ಸೀರಿಯಲ್ ಇಂಡಸ್ಟ್ರಿ ಆಗಿರೋದ್ರಿಂದ ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ. ಇನ್ನೂ ತುಂಬಾ ಜನ ಇದ್ದಾರೆ ಸೀರಿಯಲ್ ಆರ್ಟಿಸ್ಟ್ಗಳು, ಅವ್ರು ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಯಾರು ಬರ್ತಾರೆ ಅಂತ ಗೊತ್ತಾಗಲ್ಲ. ಬಟ್ ಇವರು 90% ಬರ್ಬೋದು ಅಂತ ನಾನು ತಿಳ್ಕೊಂಡಂತ ಇನ್ಫಾರ್ಮೇಶನ್ ಅಲ್ಲಿ ಬರ್ಬೋದು ಅಂತ ಅನ್ಕೊಂಡಿದೀನಿ. ಇನ್ನೊಂದೇನಪ್ಪ ಅಂತಂದ್ರೆ bigboss ಅಲ್ಲಿ ಇನ್ನೊಂದು ಕ್ಯಾಟಗರಿ ಕಾಮಿಡಿ ಕಂಟೆಂಟ್ ಕ್ರಿಯೇಟ್ ಮಾಡೋರ್ನ ಒಂದು ಕ್ಯಾಟಗರಿ ಇಟ್ಕೊಂಡೇ ಇಟ್ಕೊಂತಾರೆ. ಲಾಸ್ಟ್ ಟೈಮ್ ತುಕಾಲಿ ಸಂತೋಷ್ ಇರ್ಬೋದು, ಹಾಗೆ ಮಂಜು ಪಾವಗಡ ಇರ್ಬೋದು. ಈ ತರ ಒಂದು ಕ್ಯಾಟಗರಿ ತಗೊಂಡ್ರೆ ಲಾಸ್ಟ್ ಟೈಮ್ ತುಕಾಲಿ ಸಂತೋಷ್ ಅವರು ಬಂದಾಗ ಸೊ ಅವ್ರಿಗಿನ ಕಾಮಿಡಿ ಅವ್ರ ವೈಫೇ ಮಾಡ್ತಾರೆ ಅಂತ ಅಂದ್ಬಿಟ್ಟು ತುಂಬಾ ಜನಕ್ಕೆ ಅನ್ಸಿರ್ಬೋದು entertainment. But Bigboss team ವರ್ಗೂ ಅನ್ಸಿರ್ಬೋದು, ಹೇಳಕ್ಕಾಗಲ್ಲ. ಸೊ ಅದೇ ರೀತಿ ಮಾನಸ್ ಅವ್ರು ಕೂಡ ಇತ್ತೀಚೆಗೆ ಗಿಚ್ಚಿ ಗಿಲಿಗಿಲಿ ಒಳ್ಳೆ ಫೇಮಸ್ ಆಗಿರುವಂತ ಒಳ್ಳೆ ಕಾಮಿಡಿ ಕಂಟೆಂಟ್ ನ ಕೊಡ್ತಾ ಇದ್ದಾರೆ. ಸೊ ಅವ್ರು ಕೂಡ ಮಾನಸ್ ಅವರು ಬರ್ಬೋದು ಈಗಿನ bigboss season 11 ಅಲ್ಲಿ ಅನ್ನಿಸ್ತಾ ಇದೆ. ಸೊ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನ್ಯೂಸ್ಗಳು ತುಂಬಾ ಬರ್ತಾ ಇದೆ. ಸೊ ಇದಿಷ್ಟು ಜನಗಳು ಬರ್ತಾರೆ ಅಂತ ಬಲ್ಲ ಮೂಲಗಳು, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋ ಪ್ರಕಾರ ನಾನು ಹೇಳಿದ್ದೀನಿ. ಸೊ ಇಷ್ಟು ಜನ ಬಂದ್ರು ಚೆನ್ನಾಗಿರುತ್ತೆ. ಅಥವಾ ಇನ್ನೂ ಒಳ್ಳೆ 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 ಟ್ಯಾಲೆಂಟೆಡ್ಗಳು ಕನ್ನಡ ಇಂಡಸ್ಟ್ರಿಲಿ ಇದ್ದಾರೆ. ಸೊ ಅವ್ರು ಕೂಡ ಬರಬೇಕು. ಹಾಗೆ ಬಡವ್ರ ಮಕ್ಕಳು ಕೂಡ ಬರಬೇಕು, ಬಡವ್ರ ಮಕ್ಕಳು ಕೂಡ ಬೆಳಿಬೇಕು. ಸೊ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಇತ್ತೀಚೆ ಲಾಸ್ಟ್ ಸೀಸನ್ ವರೆಗೂ ನಾವು ಏನು 10 ಸೀಸನ್ ನೋಡ್ಕೊ ಬಂದಿದ್ದೀವಿ. Bigboss season 10 ಕೂಡ ಒಳ್ಳೆ ಮಟ್ಟದಲ್ಲಿ ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ಸೊ ಎಲ್ಲದರಲ್ಲೂ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ನ ನಾವು ನೋಡಿದ್ದೀವಿ. ತುಂಬಾನೇ ಫ್ಯಾಮಿಲಿ ಕೂತು ನೋಡುವಂತ ಸನ್ನಿವೇಶಗಳು ಕೂಡ ಇತ್ತು. ಸೊ ಈ ಸೀಸನ್ ಅಲ್ಲೂ ತುಂಬಾ ಗ್ರ್ಯಾಂಡ್ ಸಕ್ಸಸ್ ಅನ್ನ ಕಾಣಿಸ್ಬೇಕು. ಸೊ ಅದರಲ್ಲೂ ನಾವು ಕೂಡ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಏನಪ್ಪಾ ಅಂದ್ರೆ ಎಂಟರ್ಟೈನ್ಮೆಂಟ್ ಅಷ್ಟೇ. ಸೊ ಇಷ್ಟು ಜನ ಬಂದು ನಮ್ಗೆ ಎಂಟರ್ಟೈನ್ಮೆಂಟ್ ಮಾಡಲಿ bigboss ಅಲ್ಲಿ ಅಂತ ಕೇಳ್ಕೊಳ್ತೀನಿ. ಸೊ ನೀವು ಕೂಡ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ, ಯಾರು ಬರಬೇಕು ಅಂತ ಅನ್ಕೊಂತೀರಾ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ನೋಡೋಣ. ಸೊ ಅವರು ಬಂದ್ರು ಬರ್ಬೋದು. ನಿಮ್ಗೆ ಯಾರು ಫೇವ್ರೇಟ್ ಇರ್ತಾರೆ ಕಮೆಂಟ್ ಮಾಡಿ ನೋಡೋಣ. So thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ರೆ. ಸೊ ಇದೇ ತರ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಸುಮ್ಮನೆ ವ್ಯೂಸ್ಗಳು ಹೋಗ್ತಿದೆ ಅಷ್ಟೇ. <coughs> ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿ ವಿಡಿಯೋಸ್ಗಳು ಹಾಕ್ತಾ ಇರ್ತೀನಿ ಅಂತ ಹೇಳ್ತಾ thank you so much ಎಲ್ರಿಗೂ. ಬಾಯ್.